ನೋಡ್ಕೊಂಡೇ ಇಲ್ಲ ನಾನು. ಯಾಕೋ ಫೋನ್ ಮಾಡ್ಯವನಲ್ಲ, ಯಾಕೆ ಈ ಸತಿ ಫೋನ್ ಮಾಡಿ? ನಾನು ಕುರಿಯಟ್ಟೆಗಳದ್ದು ಕಸ ಗುಡ್ಸೋಣ ಅಂತ ಹೋಗಿದ್ದೆ, ನೋಡ್ಕೊಂಡೇ ಇಲ್ಲ. ಅಮ್ಮಣಿನೂ ಇಲ್ಲ, ಏನಿಲ್ಲ. ಹಲೋ ಹಲೋ, ಯಾಕಪ್ಪ ಈ ಸತಿ ಫೋನ್ ಮಾಡಿದ್ಯಾ?
ಅಕ್ಕ, ಅಲ್ಲ, ನೀನೇನು ಹೇಳಿದ್ಯಾ ಕಡಲೆ ಗಿಡ ಹಾಕು ಅಂತೇಳಿ? ಇಲ್ಲೆಲ್ಲ ಬಂದು ಆ ರೀತಾ ಹೊಲ ಎಲ್ಲ ಗೇಸ್ತಾ ಇದ್ದಾಳೆ. ಕಡಲೆ ಬೀಜ ಏನೋ ಹಾಕ್ತಾಳಂತೆ, ನನಗೂ ಭಾಗ ಬರ್ಬೇಕಿದ್ರಾಗೆ ಅಂತ ಹೇಳಿ ಎಲ್ಲ ಗೇಸ್ತಾ ಇದ್ದಾಳೆ. ಅದಕ್ಕೆ ನಾನು ಫೋನ್ ಮಾಡಿದೆ, ನೀನು ಯಾಕೋ ರಿಸೀವ್ ಮಾಡಲಿಲ್ಲ. ಎಲ್ಲ ಹೊಲನೆಲ್ಲ ಗೇಸ್ತಾ ಇದ್ದಾಳೆ, 4 ಎಕರೆ ನನಗೂ ಬರಬೇಕು ಅಂತ ಹೇಳಿ ಗೇಸ್ತಾ ಇದ್ದಾಳೆ.
ನನ್ನ ಹೊಲ್ದಾಗೆ ಯಾಕೆ ಗೇಸ್ತಾಳಂತ ಅವಳು? ಅವಳಿಗೇನು ಅಧಿಕಾರ ಐತಂತೆ? ಅಲ್ಲ, ನನ್ನ ಹೊಲ್ದಾಗೆ ಯಾಕೆ ಬಂದವಳಂತ ಅವಳು?
ನಾನು ಕೇಳಿದೆ, ಅದಕ್ಕೇನೆ ನನಗೂ ಭಾಗ ಬರಬೇಕು, ನನಗೂ 4 ಎಕರೆ ಹೊಲ ಬರುತ್ತೆ ಇದ್ರಾಗೆ. ಇದೆಲ್ಲ ನಮ್ಮ ಅಪ್ಪಯ್ಯ ಅವಾಗ ಅವಳ ಹೆಸ್ರು ಮಾಡ್ಸಿರೋದಷ್ಟೇ ತಾಂಡು. ಅದೆಲ್ಲ ನಮ್ಮದೇನೆ, ಕುರಿ ದುಡ್ಡೇನೆ, ಏನು ಅವಳೇನೇನೇನು ಸಂಪಾದನೆ ಮಾಡಿಲ್ಲ ಅಂತ ಹೇಳಿ ಜೋರು ಮಾಡಿದ್ಲು. 4 ಎಕರೆ ಮಾಡ್ಬೇಕು ಕಣೋ, 12 ಎಕರೆ ಹೊಲ ಐತೆ ಅಂದಮೇಲೆ ಎಲ್ಲನ ಇವಾಗ ಮೂವರ್ಗೂ ಭಾಗ ಮಾಡಬೇಕು. ಮೂವರ್ಗೂ ಭಾಗ ಮಾಡಿದರೆ ಮಾತ್ರ ನನಗೆ ಇವಾಗ ಯಾತೂ ಇಲ್ಲ. ನಮಗೆ ಮನೆ ಇಲ್ಲ, ಹೊಲ ಇಲ್ಲ, ಯಾತೂ ಇಲ್ಲ. ಅದಕ್ಕೆ ನಾವು ಕಡಲೆ ಬೀಜ ಹಾಕ್ಕೊಂಡು ಬೆಳ್ಕೊಂಡು ತಿಂತೀವಿ. ಇನ್ನೊಂದು 2 ದಿನ ಬಿಟ್ಟು ನಮಗೆ ಹೆಸ್ರಿಗೆ ಮಾಡ್ಸಕ್ಕೆ ಹೇಳು ಅಂತ ಹೇಳಿ ನನ್ನ ಮೇಲೆ ಜೋರು ಮಾಡಿದ್ಲು ಕಣಕ್ಕ.
ಬಿಡಬೇಡ, ಬತ್ತೀನಿ ನಾನು ಇವಾಗ ಬಂದು ತಡಿತೀನಿ. ಗೇಸ್ಕೊಡ್ದವಳು ಬಿತ್ತಿಸ್ಕೊಡ್ದು, ಅದ್ಯಾಕೆ ಬಿತ್ತಿಸ್ತಾಳಂತ ಅವಳು? ಅವಳಿಗೇನು ಅದ್ರಾಗ ಏನು ಅಧಿಕಾರ ಇಲ್ಲ. ಆವಾಗ ನಾನು ಕಷ್ಟಪಟ್ಟು ಕುರಿ ಕಾದಿರೋದು ನಾನು. ಅವಳೇನು ಒಂದು ದಿವಸನೂ ಪಾಟ್ ಬಿದ್ದಿಲ್ಲ, ಏನಿಲ್ಲ. ನಮ್ಮ ಅಪ್ಪನ ಜೊತೆಗೆ ಹೋಗಿ ನಾನು ಪಾಟ್ ಬಿದ್ದು ಅವಾಗ ತಗೊಂಡಿರೋದದು. ಕುರಿ ಏನಿದ್ವ ಅವನು ವಾಪಸ್ ಕೊಡಿಸಿ, ಇನ್ನು ಅವ್ನು ಮಾಡಿರೋ ಮೋಸಕ್ಕೆ ನನಗೆ ಹೊಲ ಕೊಡಿಸಿದ್ದು. ನಮ್ಮ ಅಪ್ಪ ನಮ್ಮ ಗೊಂಬೆಲನ ಹೆಸ್ರಿ ಮಾಡಿಸ್ರಿ, ನಮ್ಮ ಅಮ್ಮಣಿನೇ ಕುರಿ ಕಾದಿರೋದು ಅಂತ ಹೇಳಿ ನನ್ನ ಹೆಸ್ರಿ ಮಾಡ್ಸಿರೋದು. ನಮ್ದು ಹೊಲ, ಅವಳಿಗೆ ಯಾಕೆ ಭಾಗ ಕೊಡ್ತಾರಂತೆ? ಬಂದರೆ ಏನಿಲ್ಲ ಅವಳಿಗೆ ಇವಾಗ ಏನೋ ಗ್ರಾಚಾರ ಹೇಳ್ಬಿಡು. ಬತ್ತಾಳೆ, ನೀನೇನು ಗೇಮೆ ಮಾಡ್ಕೊಡ್ದು ಬಿತ್ತಿಸ್ಕೊಡ್ದು ಅಂತ ಹೇಳು, ಬರ್ತೀನಿ.
ನಾನು ಎಷ್ಟೊಂದು ಸತಿ ಫೋನ್ ಮಾಡಿದೆ, ನೀನು ಎತ್ತಲೇ ಇಲ್ಲ. ಅದಕ್ಕೆ ಎಲ್ಲಿಗೆ ಹೋಗೈತತ್ತು ಅಂತ ಹೇಳಿ ತಿರ್ಗಿ ಸುಮ್ಮನೆ ಅದಿನ್ನೇ ಮಾಡೋಣ ಅಂತ ಹೇಳಿ ಅವನಿಗೆ ಮಾಡಿದೆ. ನೀನು ನಾನು ಡ್ಯೂಟಿಗೆ ಹೋಗಿದ್ದೀನಿ ಮಾವ, ನಾನು ಕೆಲ್ಸಕ್ಕೆ ಬಂದಿದ್ದೀನಿ ಅಂತ ಅಂದ್ಲು.
ಏ, ನಾನು ಕುರಿ ಎಟ್ಟೆಗಳದ್ ಕಸ ಗುಡ್ಸ್ ಬರೋಣ ಅಂತ ಹೋಗಿದ್ನಪ್ಪ. ಮಳೆ ಬೇರೆ ನೀವು ಉದುರುತಾ ಇತ್ತ, ಅದಕ್ಕೆ ಕಸ ಹೊಡೆದು ಬರೋಣ ಅಂತ ಹೋದೆ. ಏನು ಮಾಡೋಣ? ನಾನು ಫೋನ್ ಬಿಟ್ಟು ಹೋದ್ನಪ್ಪ, ಮರ್ತು ಬಿಡತ್ತ, ಇನ್ನು ಯಾರು ಮಾಡ್ತಾರೆ ಅಂತೇಳಿ ಬಿಟ್ಟು ಅದೇ ಹೋದೆ.
ಸರಿ ಆಯ್ತು ಹೇಳು, ಬಾ ಬಂದು ಅದೇನು ಮಾತಾಡು.
ಹ್ಞೂ ಸರಿ ಆಯ್ತು ಹೇಳಿ, ಬರ್ತೀನಿ.
ಯಾಕಮ್ಮ, ಏನಾಯ್ತು? ಯಾಕೆ ಹಿಂಗೆ ರೇಗಾಡ್ತಾ ಇದೀಯಾ?
ಅಲ್ಲ ನೋಡು, ಆ ರೀತ ನನ್ನ ಹೊಲನ ಗೇಸಕ್ಕೆ ಹೋಗ್ಯವಳಂತೆ, ಕಡಲೆ ಬೀಜ ಹಾಕ್ತೀನಿ ಬಿತ್ತುತ್ತೀನಿ ಅಂತ. ಅಲ್ಲ, ಅವಳಿಗೆ ಎಷ್ಟಿರಬೇಡ? ಹಾಂ, ಅದು ನಾನು ಕಷ್ಟಪಟ್ಟು ಅವಾಗ ಕುರಿ ಕಾದು ತಗೊಂಡಿರೋ ಅಂತ ಹೊಲ ಅದು. ನನ್ನ ದುಡ್ಡು ನಮ್ಮಪ್ಪ ನಮ್ಮ ಅಮ್ಮನ ಕುರಿ ಕಾದಿರೋದು ಅಂತ ಹೇಳಿ ನಮ್ಮಪ್ಪ ಯಾವಾಗ ಕೊಡಿಸಿತ್ತು. ಅದಿರೋದಕ್ಕೆ ಇವತ್ತು ನನ್ನ ಹೆಸ್ರಿಗಿರೋದಕ್ಕೆ ಅವಳು ಏನು ಮಾಡೋಕ್ಕಾಗಿಲ್ಲ. ಅದು ಏನೋ ನನ್ನ ಹೆಸ್ರಿಗಿಲ್ಲ ಅಂದಿದ್ರೆ ಅವಳು ಏನು ಬೇಕಾದ್ರೂ ಮಾಡ್ತಿದ್ಲು ಇಷ್ಟೊತ್ತಿಗೆ. ಅದಕ್ಕೆ ನನ್ನ ಹೆಸ್ರಿಗೆ ಐತೆ ಅಂತ ಅವಳು ಅದನ್ನ ಅವಾಗಲೂ ಕೇಳಿಲ್ಲ, ನನ್ನ ಹೆಸ್ರಿಗೆ ಮಾಡಿಸು, ಅರ್ಧ ಅರ್ಧ ಮಾಡ್ಕೊಂಡು ನಾನು ಮಾಡಿಸ್ಲಿಲ್ಲಮ್ಮ, ಇನ್ನೊಂದು 2 ದಿನ ಇರಲಿ ಬಿಡು, ಆಮೇಲೆ ಮಾಡಿಸ್ಕೊಂಬ ಅಂತೇಳಿ ಒಳ್ಳೆ ಮಾತನಾಗ ಹೇಳವ ಜಗಳ ಆಡಿರಲಿಲ್ಲ. ಅವಳಿಗೆ ಅದೇ ಇದ್ದಿದ್ದು ಹೊಲದ ಮೇಲೆ ಕಣ್ಣು. 10-12 ಎಕರೆ ಹೊಲ ಇತ್ತಲ್ಲ ಏಳ್ದು ಅಂಬದೇ ಇದ್ದಿದ್ದು. ನಾನು ಯಾವಾಗ ಕೊಡಲ್ಲ ಅಂತ ಅನ್ನ. ಅವಾಗ ಅವಳಿಗೆ ಸಿಟ್ಟು ಬಂದೈತಿ ಇವಾಗ. ಅಲ್ಲ ನೋಡು, ನಾನು ಹೋಗಿ ಗೇಸ್ತೀನಿ ಅಂತೇಳಿ ಹೋಗಿ ಅವಳಂತೆ. ಅದ್ರಾಗ ಏನೈತೆ, ಅವಳು ಏನು ಬೇಕಾದ್ರೆ ತಾಮಾಳ ತಾಂತಾಳ, ಕೋರ್ಟ್ಗೆ ಹಾಕ್ಲೇಳು. ಅವಳಿಗೆ ಬರೋದಾದ್ರೆ ತಗೊಂಬ್ಲೇಳು, ಅದು ತಗೊಂಡಿರೋ ಅಂತ ಹೊಲ. ಏನು ಅಪ್ಪನ ಆಸ್ತಿ ಅಲ್ಲ, ಏನಿಲ್ಲ. ಯಾಕಮ್ಮ ಗೊಂಬೆಲ, ಏನಾಯ್ತು? ಅಲ್ಲ ದೊಡಮ್ಮ, ಆ ರೀತ ಅಲ್ಲ ನಮ್ಮಪ್ಪಯ್ಯ ನನಗಂತ ಹೇಳಿ ತಕೊಂಡು ಅವಾಗ ಹೊಲನ ನನ್ನ ಹೆಸ್ರಿಗೆ ಮಾಡ್ಸಿರೋದು. ನನ್ನ ಮನೆಯಳ ಅವ್ನು ಯಾವನ ನಮ್ಮ ಅಮ್ಮ ಅವನ ಜೊತೆ ಸೇರ್ಕೊಂಡು ಆ ಮೂರ್ತಿ ಅನ್ನೋ ಜೊತೆಗೆ ಮೋಸ ಮಾಡ್ತು. ಅದಕ್ಕೇನೆ ಅವಾಗ ಅವನು ದುಡ್ಡು ಎಲ್ಲ ಇಸ್ಕೊಂಡು ಮೋಸ ಮಾಡಿದ್ನಲ್ಲ, ಯೋಟೊಂದು ದುಡ್ಡು ನಮ್ತಾಗೆ. ಅದಕ್ಕೆ ನಮ್ಮಪ್ಪ ಏನು ನಮ್ಮ ಅಮ್ಮನಿಗೆ ಗೊಂಬೆಲ್ಲ ಕಷ್ಟಪಟ್ಟು ದುಡ್ದಿರೋ ಅಂಥ ದುಡ್ಡು ಅದು ಅಂತ ಹೇಳಿ ನಮ್ಮಪ್ಪ ಅವಾಗ ನನ್ನ ಹೆಸ್ರಿಗೆ ಮಾಡಿಸ್ತು ಅವ್ನ ಹೊಲನ. ಪೊಲೀಸ್ನವರೆಲ್ಲ ಸೇರ್ಕೊಂಡು ಅವ್ನ ಹೊಲ ಎಲ್ಲ ಏನೈತೆ ಅದನ್ನೆಲ್ಲ ನನ್ನ ಹೆಸ್ರಿಗೆ ಮಾಡಿಸಿದ್ರು. ಇವಾಗ ನಾನು ಕಷ್ಟಪಟ್ಟು ದುಡ್ದು ಅವಾಗ ಕುರಿ ಕಾದು ತಗೊಂಡಿರೋಂಥ ಹೊಲ ದೊಡಮ್ಮ ಅದು. ಇವಾಗ ಅವಳು ಗೇಸಕ್ಕೆ ಹೋಗ್ಯಾವಳಂತ, ಅದ್ರಾಗ ನಾಲ್ಕು ಜನಕ್ಕೂ ಭಾಗ ಆಗಬೇಕು, ಏನೋ ಅವಳು ಒಬ್ಳದೇ ಅಲ್ಲ ಅಂತೇಳಿ ಇವಾಗ ಗೇಸಕ್ಕೆ ಹೋಗ್ಯಾಳಂತ ನೋಡಿ. ಎಷ್ಟು ಇರಬೇಡ. ಹಾಂ, ಒಂದು ಇಸ್ಕನ ಅವಳು ಒಂದು ಪಾಟ್ ಬಿದ್ದಿಲ್ಲ. ನಾ ಬಿಡು ಓದ್, ನನಗೆ ಅವಾಗ ತಿಳುವಳಿಕೆ ಇರಲಿಲ್ಲ ದೊಡಮ್ಮ. ಬಿಡು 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 ಅಂತ ಹೇಳಿ ಸುಮ್ಮನಾದೆ. ಇವಾಗ ನೋಡಿ ಹೆಂಗೆ ನನಗೂ ಬೇಕು ಅಂತ ಬಂದವಳಂತಲ್ಲ, ಎಷ್ಟು ಇರಬೇಡ ಅವಳಿಗೆ.
ಹೋಗ್ ತಡಿ ಅಷ್ಟೇ, ನೀನು ಉಳುಮೆ ಮಾಡ್ಕೊಡ್ದು ಅಂತ ಹೇಳಿ ತಡಿ, ಬಿತ್ತಿಸ್ಬೇಡ. ಅದ್ಯಾಕೆ ಬಿತ್ತಿಸ್ತೀಯ? ಗೇಸ್ ಅದೆಲ್ಲ ಮಾಡಬೇಡ ಕಣಮ್ಮ ನೀನು. ನಿಂದೇನಿಲ್ಲ, ನಿಂದೇನು ಹೆಸ್ರಿಗೆ ಆದ್ಮೇಲೆ ಬೇಕಾದ್ರೆ ನೀನೇನು ತಾಂತೀಯ ತಾಂತೀಯ ತಿರಿಕೆಂಬ್ತೀಯ, ಕೋರ್ಟ್ಗೆ ಹಾಕಿ ತಕ ಬೇಕಾದ್ರೆ ಅಂತ ಹೇಳಿ ಮಾತಾಡಷ್ಟೇನೆ.
ಏ ಅವಾಗ ನಿನ್ನ ಹೆಸ್ರಿಗಂತ ಮಾಡಿಸಿರೋದು. ಅವಾಗ ಅವಳಿನ್ನೇನು ಅಲ್ಲೂ ನಮ್ಮ ಮನೆಯಾಗೂ ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಹಿಂಗೆ ಓದ್ತೀನಿ ಓದ್ತೀನಿ ಅಂತೇಳಿ ಹಿಂಗೆ ಇದ್ಲು ಬರೀನಿ. ಅವಳಿನ್ನೇನು ಏನು ಮಾಡಿಲ್ಲಮ್ಮ, ಅವಳು ಏನು ಮಾಡ್ಯವಳೆ? ಅವಳೇನೆಂದು ಓದಕ್ಕೆ ಹೋಗಿಲ್ಲ, ಒಂದು ಕೆಲ್ಸಕ್ಕೆ ಹೋಗಿಲ್ಲ, ಎಲ್ಲಿಗೂ ಹೋಗಿಲ್ಲಮ್ಮ. ಓದ್ತೀನಿ ಅಂತಂದ್ಲು, ನೆಟ್ಟಿಗೆ ಓದ್ಲೂ ಇಲ್ಲ, ಏನಿಲ್ಲ, ಯಾತು ಓದ್ ದಬಾಕ್ಲೂ ಇಲ್ಲ. ನರ್ಸಿಂಗ್ ಮಾಡೀನಿ ನರ್ಸಿಂಗ್ ಮಾಡಿ ನರ್ಸಿಂಗೂ ಮಾಡಲಿಲ್ಲ, ಯಾತು ಮಾಡಲಿಲ್ಲ. ಸುಮ್ಮನೆ ದುಡ್ಡು ಒಂದು ದಂಡ ಆತಿಲ್ಲ. ಅದು ನಿನ್ನ ಹೆಸ್ರಿಗಿರೋದು, ನಿಮ್ಮಪ್ಪ ಯಾವಾಗ ನಿನ್ನ ಹೆಸ್ರಿಗೆ ಮಾಡಿಸಿದ್ದು, ನೀನು ಕುರಿ ಕಾದಿದ್ಯಾ ಅಂತೇಳಿ ನಿಮ್ಮಪ್ಪ ಯಾವಾಗ ನಿನ್ನ ಹೆಸ್ರಿಗೆ ಮಾಡಿಸಿದ್ದು. ಅದೆಂಗೆ ತಂಬ್ತಾಳ ಅವಳು? ಹೋಗ್ ತಡಿ, ಗೇಯದ್ ಬೇಡ ಕಣಮ್ಮ, ಅದು ಯಾಕೆ ಗೇಯ್ತೆ, ಅದು ಬಿತ್ತದೆಲ್ಲ ಬೇಡ ಅಂತ ಹೇಳ್ಬಿಡು ಅಷ್ಟೇನೆ. ಒಳ್ಳೆ ಮಾತು ನಾ ಸುಮ್ಮನೆ. ಈಗ ನೀನೇನು ಮಾಡ್ತೀಯ? ಈಗ ನಿನ್ನ ಹೆಸ್ರಿಗೆ ಐತಾ, ಬೇಕಾದ್ರೆ ನೀನು ಮಾಡ್ತೀಯ. ಕೋರ್ಟ್ಗೆ ಹಾಕು ತಗ ನೀನು ಬಂದ್ರೆ. ನಿನ್ನ ಹೆಸ್ರಿಗಂತೂ ಇಲ್ಲ, ನಾನು ಅದ್ರಾಗ ಯಾರಿಗೂ ಹಂಚ್ಕೊಡಲ್ಲ ಅಂತನ್ನು. ನೀನು ಕಷ್ಟಪಟ್ಟಿರಲ್ಲ ನೀನು, ಕುರಿನೂ ಎಲ್ಲ ಮಾರ್ಕೊಂಡು ತಿನ್ಲು. ಬಾಗಕ್ಕೆ ಮೂವರ್ಗೂ ಸೇರ್ಬೇಕಾಗಿದ್ದವು ಅಂತೇಳಿ ಕುರಿನೂ ಕೊಡ್ಲಿಲ್ವಲ್ಲ. ಹಾಂ, ಅವನ್ಗ ನನ್ನ ಗಂಡು ಮಗ ಅಂತೇಳಿ ಅವನ್ಗಾನ ಕೊಡಲಿಲ್ಲ. ಪಾಪ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅವ್ರು ಅನುಸರಿಸ್ಕೊಂಡು ಗಂಡ ಹೆಂಡ್ತಿ ಬಿಡತ್ತ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತೇಳಿ ಸುಮ್ಕಾದ್ರೆ ಹೆಂಗ ಒಳ್ಳೆಯವ್ರು ಕಣಮ್ಮ. ಪಾಪ. ಮತ್ತೆ ನಮ್ಮ ತಮ್ಮ ತಮ್ಮನ ಹೆಂಡ್ತಿ ಒಳ್ಳೆಯವ್ರು. ಅವ್ರು ಅವಾಗ ಅವ್ರ ಕಷ್ಟಗೆ ಎಷ್ಟೆಲ್ಲ ಕೇಳ್ಕೊಂಡ್ರು. ಒಂದಿಟ್ಟು ದುಡ್ಡು ಕೊಡು ಅಂತ ನಮ್ಮ ತಾವು ನಾನು ಎಷ್ಟು ಕೈಲಾದಟ್ಟು ನಾನು ಕೊಟ್ಟಿದ್ದೀನಿ. ಅವಾಗ ಭಾಳ ಕಷ್ಟ ಇತ್ತು ಹೇಳು. ಎಷ್ಟು ಕೇಳ್ಕೊಂಡ್ರು 1 ರೂಪಾಯಿ. ಅಷ್ಟೊಂದಿದ್ರು ನನ್ನ ತಮ್ಮ ತಮ್ಮನ ಹೆಂಡ್ತಿನ ಎಷ್ಟು ಕೀಳಾಗಿ ನೋಡಿದ್ಲು. ನಾನು ಯಾವತ್ತು ಅವಳನ್ನೇ ನೀನು ಕೀಳಾಗಿ ನೋಡಲಿಲ್ಲ. ನಾನು ಹಿಂಗೆ ಏನಾರ ಬಂದು ಮಾತಾಡ್ತೀನಿ, ನಾವೇನು ಹಂಗೆ ಇವಳಂಗೆ ಮಾಡಿಲ್ಲ. ನನಗೆ ಇವಳು ನೋಡ್ಬಿಟ್ರೆ ಅಷ್ಟೇ ಸಿಟ್ಟು ಬರೋದಿಲ್ಲ ಇವಳು ಮಾಡಿರೋ ಇದಕ್ಕೆ. ಯಾರಿಗಾನ ಕಷ್ಟ ಅಂದರ್ಗ ಐ ಅಂಬ್ಲಿಲ್ಲ ಏನಿಲ್ಲ ಲೌಡಿ. ಇವಾಗ ಇಂಥ 10 ಎಕರೆ ಹೊಲ ಮಸ್ತ ಸಂಪಾದನೆ ಮಾಡಿದ್ಲು ಅವಳಿಗೆ. ಅದೇ ಇವಾಗ ನೋಡು, ಕುರಿ ಎಲ್ಲ ತಗೊಂಡ್ಲು, ಕುರಿ ಎಲ್ಲನ ತಗೊಂಡೆಲ್ಲ ಹಾಳು ಮಾಡಿದ್ಲು. ಇವಾಗ ನಾವ್ ಯಾಕೆ ಇದನ್ನೆಲ್ಲ ಕೊಡಬೇಕು? ಹಾಂ, ನಮಗೆ ಸೇರಿರೋದು ನನ್ನ ಹೆಸರಿಗಿರೋದು ಅಂದಮೇಲೆ ನಾನು ಯಾಕೆ ಬಿಟ್ಕೊಡ್ಬೇಕು? ನಾನು ಬಿಟ್ಕೊಡೋದಿಲ್ಲ. ಹಾಂ, ಅದು ಯಾರು ಬಂದು ಹೇಳಿದ್ರು ಬಿಟ್ಕೊಡಲ್ಲ. ಅವಾಗ ತಗೊಂಡಿರೋದು.
ಇವಾಗ ಮೂವರ್ಗೂ ಬರಬೇಕು, ನಾಲ್ಕು ನಾಲ್ಕು ಎಕರೆ ಭಾಗ ಮಾಡಬೇಕು ಅಂತ ಹೇಳ್ತಾ ಇದ್ದಾಳಂತೆ. ನೋಡಿ, ಹಿಂಗೆ ಗೊತ್ತಿಲ್ದಲೆ ಹೋಗಿ ಎಲ್ಲ ಗೇಸೋದು ಬಿತ್ತೋದು ಮಾಡ್ತಾರಲ್ಲ ಕಂಡಾರಲ್ಲ, ಅವ್ರಿಗೆ ಗೊತ್ತಾಗಲ್ವೇನು ದೊಡಮ್ಮ? ನೋ, ಇವಾಗ ತಡಿ, ಬಿತ್ತೋದು ಬೇಡ ಅಂತ, ಬಿತ್ತಬೇಡ ಅಂತ ಅಂದು. ನಿಂದೇನೈತೆ ಆಧಾರ, ನಿಂದೇನೈತಮ್ಮ ಪತ್ರದಾಗೆ ತಾಂಬ, ನಿನ್ನ ಬಾಯಿ ಮಾತನಾಗ ಹೇಳೋದಲ್ಲ. ಈಗ ನಿನಗೆ ಬೇಕಾ? ಬೇಕಂದ್ರೆ ನಾನು ಕೊಡೋಕ್ಕಾಗಲ್ಲ, ಕೋರ್ಟ್ಗೆ ಹಾಕು ತಕ, ಹ್ಞೂ ಕೋರ್ಟಿಗೆ ಹಾಕು ಅಂತ ಅಂದ್ಬಿಡು. ಹ್ಞೂ ಕೋರ್ಟ್ಗೆ ಹಾಕು, ನೀನು ಬೇಕಿದ್ರೆ ನೀನು ಕೋರ್ಟ್ಗೆ ಹಾಕ್ಬಿಡು. ಹ್ಞೂ ಅಷ್ಟೇನೆ, ನೀನು ಸುಮ್ಮನೆ ಹೆಚ್ಚಾಗಿ ಮಾತಾಡಬೇಡ. ನೀನು ತಾಂತೀಯ ಬೇಕಿರೋಳು ಕೋರ್ಟ್ಗೆ ಹಾಕಿ ಅದೇನು ತಗೋಬೇಕು ಅದನ್ನ ತಗೊಬಿಡು ಅಂತ ಹೇಳು.
ಇಷ್ಟೇ ಹಂಗೆ ಹೇಳಿರಾತ್ ಸುಮ್ಮನೆ ಯಾಕೆ? ಇವಾಗ ಗೇಸಿ ಅವ್ರ, ನೀವು ಗೇಸಕ್ಕೆ ಯಾರು ಹೇಳಿರಮ್ ನಿಮಗೆ? ಹಾಂ, ನಾವು ಅವೆಲ್ಲ ಕೊಡೋಕ್ಕಾಗಲ್ಲ, ನಮ್ಮಲ್ಲ ನೀವು ಗೇಸಿದ್ರೆ ನಿಮ್ಮ ದುಡ್ಡು ಹೋತು ಅಂತ ಹೇಳಿ ಹೇಳ್ಬಿಡು. ಹ್ಞೂ ಅಷ್ಟೇನೆ. ತಿರುಗಿ ಹೆಚ್ಚಾಗಿ ಮಾತಾಡೋದು ಬೇಡ. ನಮ್ಮದು ಇದ್ರೆ ನಾವು ಮಾಡ್ಕೊಳಣ ಮಾಡ್ಕೊಂತೀವಿ, ಬೀಳಾನೆ ಬಿಡ್ತೀವಿ. ಹಂಗಂತ ಹೇಳಿ ಬೀಳ್ಬಿಟ್ಟವ್ರೆ ಅಂತ ಹೇಳಿ ಹೋಗಿ ಅವ್ರು ಸ್ವಲ್ಪ ಬಂದಾರೆಲ್ಲ ಗೇಸ್ಕೊಂಡು ಎಲ್ಲ ಅದಾಗ್ತೀವಿ ಇದಾಗ್ತೀವಿ ಅಂತ ಹಾಕೊಂಡ್ರೆ ಬಿಟ್ಬಿಡ್ತಾರೆ ಏನಕ್ಕ? ಹಾಂ ಹೇಳ ಯಾಕ ನೀನೇನೆ? ಹಾಂ, ನಿನಗೆ ಅಲ್ಲ, ನೀನು ಹೇಳು, ನಿನಗೆ ಹೆಂಗೆ ತಿಳಿತೈತೆ ಅಂತ.
ಏ ಅವಾಗ ನೀನು ಕಷ್ಟ ಬಿದ್ದಿದ್ದು ಹೇಳು. ಕುರಿ ಒಂದೇ ಒಂದು ಕುರಿ ಸಿಗ್ಲಿಲ್ಲ, ಎಲ್ಲ ಮಾರ್ಕೊಂಡ್ ತಿನ್ಲ ರೀತ. ಎಲ್ಲ ಇದು ಮಾಡಿದ್ಲು. ಅಣ್ಣ ತಮ್ಗಳು ಅದಕ್ಕೆ ಮತ್ತು ಅಣ್ಣ ತಮ್ಗಳಿಗೂ ಅಕ್ಕ ತಂಗಿಯರ್ಗೂ ಮೋಸ ಮಾಡಿದ್ರೆ ಯಾರು ಉದ್ಧಾರ ಆಗಲ್ಲ ಅಂತ ಹೇಳೋದು. ಪಾಪ ನಿನ್ನ ತಮ್ಗೂ ಕೊಡ್ಲಿಲ್ಲ, ನಿನಗೂ ಕೊಡ್ಲಿಲ್ಲ ಅವಾಗ. ಹಾಂ, ಎಷ್ಟು ಇದನ್ನು ಮಾಡಿದ್ಲು. ಯಾತೆ ಆಗಲಿ ಪಾಪ ಕೊಡ್ಲಿಲ್ಲ ಕಣಮ್ಮ ನಿನ್ನ ತಮ್ಗೂ. ಕುರಿ ಎಲ್ಲ ಅವಳೆ ಮಾರ್ಕೊಂಡ್ ತಿನ್ಲಿ. ಹೊಸ ನಿಮ್ಮ ಅಪ್ಪರ ಒಂದು 100, 150, 150 ಕುರಿ ಇದ್ದು ಎಲ್ಲ ಅವಳೆ ಮಾರ್ಕೊಂಡ್ ತಿಂದವಳೆ ಅಂದಮೇಲೆ ಅದಕ್ಕೆ ಹೋಗಿ ತಡಿ. ಹೋಗಿ ತಡದ್ರೆ ಗೊತ್ತಾಗುತ್ತೆ, ತಡೆದು ಬಿಡು. ಈಗಳಮ್ಮ ನೀನು ಬೇಕಿದ್ರೆ ಕೋರ್ಟ್ಗೆ ಹಾಕಿ ತಕ, ನಿಂದು ಏನೈತೆ ಸುಮ್ಮನೆ ಗಲಾಟೆ ಮಾಡಬೇಡ ಅಂತಾಗೆ ಅಂತೇಳಿ ಒಳ್ಳೆ ಮಾತನ್ನ ಹೇಳ್ಬಿಡು ಅಷ್ಟೇನೆ. ಅದ್ರಾಗೇನು ಅವಳಿಗೆ ಬರಲ್ಲ, ಅತ್ತ ಆತ್ಮ ಸ್ನೇಹಿತರು ಬರೋದು. ಈಗ ಇನ್ನೇನು ನೀನು ತಾಂಡು ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಡಿರೋದೇನು, ನಿಮ್ಮ ಅಪ್ಪನ ಹೆಸ್ರಿಗೆ ಇರೋದಲ್ಲ. ಅಪ್ಪನ ಹೆಸ್ರಿಗೂ ಇಲ್ಲ, ಏನಿಲ್ಲ, ಯಾರ ಹೆಸ್ರಿಗೂ ಇಲ್ಲ. ಅದೇ ಮತ್ತೆ. ನಾನು ಅದಕ್ಕೆ ಈಗ ಫೋನ್ ಮಾಡಿದ್ದೆ ನನ್ನ ತಮ್ಮ, ಇವಾಗ ಹೋಗ್ತೀವಿ, ಹೋಗಿ ಅಣ್ಣಿ ಬಂದ್ರೆ ಹಂಗನ್ನು, ಅಣ್ಣಿ ಡ್ಯೂಟಿಗೆ ಹೋಗವಳೆ, ಅಣ್ಣಿ ಬಂದರೆ ನಿಮ್ಮ ಅಮ್ಮ ಇರು, ಹಿಂಗೆ ಹೋದ್ರು ಕಣಮ್ಮ ಅಂತ ಹೇಳಿ ಹೇಳು. ಅದು ನೋಡಿ ಎಷ್ಟಿರಬೇಡ, ಹೋಗಿ ಬೀಳ್ಬಿಟ್ಟವ್ರೆ ಅಂತೇಳಿ ಅದು ಒಂದು ಮಾತನ್ನ ಕೇಳಿಲ್ಲ, ತೀರ ಬಿಡ ತಾಕ್ಯಂಡ್ರು ಹಾಕಿ ಅಂತಾಳೆ. ಏನು ನಾವೇನು ಬೀಳ್ಬಿಡ್ತೀವಿ, ಒಂದು ಮಾತನ್ನ ಕೇಳಿಲ್ಲ ನನಗೆ. ಅವಳು ಅದು ಹೆಂಗೆ ಹೋದ್ಲು ನಮ್ಮ ಹೊಲ್ದಾಗ ಬಿತ್ತಕ್ಕ, ಅವಳು ಹೆಂಗೆ ಹೋದ್ಲು ಕೇಳ್ದಲೆ ಮಾಡ್ದಲೆ ಅಂತ ನನಗೆ ಸಿಟ್ಟು. ಬೇಕಾದ್ರೆ ಬಿಡ್ತೀನಿ ನಾನೇನೇನು ಅದು ಔಟು ಮಾಡಲ್ಲ, ಬೇಕಾದ್ರೆ ಏನು ಬಿಡು ಮಾಡ್ಕೊಂಡು ತಿನ್ಲಿ ಅನ್ಬೋದು. ಆದರೆ ಅವಳು ಮಾತಾಡೋದು ಎಂಥದ್ದು? ಅದಕ್ಕೆ ಹೋಗಿ ತಡಿತೀನಿ ತಡಿ, ನಾನಂತೂ ಬಿಡಲ್ಲ. ಇನ್ಮೇಲಿಂದನ ನಾನಂತೂ ಬಿಡಲ್ಲ, ನಿಜವಾಗ್ಲೂ ಬಿಡೋದಿಲ್ಲ. ನನ್ನ ಹೊಲನ ಅವಳಿಗೆ ಅದು ಹೆಂಗೆ ಬಿಡೋಕ್ಕಾಗುತ್ತೆ? ಹಾಂ, ನನ್ನ ಹೊಲ ಅದು. ನಾವಾಗ ಕುರಿನೂ ಮೋಸ ಮಾಡಿದ್ಲು. ಆವಾಗ ನಾನು ಹೆಂಗೋ ಕಷ್ಟಪಟ್ಟು ಮದುವೆಗಿನ ಮುಂಚೆ ನಾನು ಸಖತ್ತು ಕುರಿ ಕಾದಿದ್ದೀನಿ, ಇಟ್ಟು ಸಣ್ಣ ಹುಡುಗಿಯಿಂದಾಗಲಿಂದಲೂ ಕಾದಿದ್ದೀನಿ. ಮಾಡಿರೋ ಮೋಸಕ್ಕೆ ನಮ್ಮ ಕುರಿ ಎಲ್ಲ ಹೊತ್ಕೊಂಡು ಹೋದ ಅಂದ ಒಂದು ಮೋಸಕ್ಕೆ ನನಗೆ ಆ ರೀತಿ ಅವಾಗ ನನಗೆ ನಮ್ಮಪ್ಪಯ್ಯ ಮಾಡಿಸಿತ್ತು. ನಾನು ಕುರಿ ಕಾದಿರೋ ದುಡ್ಡು ಅದೆಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.